ಪತಿಯ ಸಂಪಾದನೆ ಹೆಚ್ಚಾಗಬೇಕು ಅಂದರೆ ಪತ್ನಿ ಖಂಡಿತವಾಗಿ ಪಾಲಿಸಬೇಕಾದಂತಹ ಕೆಲವೊಂದಷ್ಟು ನಿಯಮಗಳು. ಪತಿ ಉದ್ಯೋಗ ಪರವಾಗಿ ಆಗಲಿ ಅಥವಾ ವ್ಯಾಪಾರ ಪರವಾಗಿ ಆಗಲಿ ಅಭಿವೃದ್ಧಿ ಹೊಂದಬೇಕಾದರೆ ಪತಿ ಮನೆಯಿಂದ ಹೊರಗೆ ಹೊರಟ ಕೂಡಲೇ ಬಾಗಿಲನ್ನು ಮುಚ್ಚಬಾರದು. ತುಂಬ ಜನರು ತಮ್ಮ ಪತಿ ಮನೆಯಿಂದ ಹೊರಟ ಕೂಡಲೇ ಬಾಗಿಲನ್ನು ಮುಚ್ಚಿಬಿಡುತ್ತಾರೆ, ನಂತರ ಅವರ ಕೆಲಸಗಳನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ಪತಿ ಮನೆಯಿಂದ ಹೊರಟ ಕೂಡಲೇ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಾಗಿಲನ್ನು ತೆರೆದಿಡಬೇಕು, ನಂತರ ಬಾಗಿಲನ್ನು ಮುಚ್ಚಬೇಕು. ನಿಮ್ಮ ಪತಿ ಉದ್ಯೋಗ ಪರವಾಗಿ ಇಲ್ಲವೇ ವ್ಯಾಪಾರ ಪರವಾಗಿ ಹೊರಗಡೆ ಹೋದ ಕೂಡಲೇ ಸ್ನಾನದ ಮನೆಗೆ ಹೋಗಿ ಸ್ನಾನ ಮಾಡುತ್ತಾರೆ ಕೆಲವೊಂದಷ್ಟು ಮಹಿಳೆಯರು. ಆದರೆ ಆ ರೀತಿ ಮಾಡಬಾರದು. ಹಾಗೆ ಮಾಡಿದರೆ ನಿಮ್ಮ ಪತಿ ಹೋಗಿರುವಂತಹ ಕೆಲಸ ಸಂಪೂರ್ಣ ಆಗುವುದಿಲ್ಲ. ಪತಿ ವ್ಯಾಪಾರ ಮತ್ತು ಉದ್ಯೋಗ ಪರವಾಗಿ ಹೊರಗೆ ಹೋದರೆ ಪತ್ನಿ ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿಕೊಳ್ಳಬಹುದು. ಆಗಲೇ ಪತಿಗೆ ಹೋದ ಕಡೆ ಅದೃಷ್ಟ ಅನ್ನುವುದು ಕೂಡಿ ಬರುತ್ತದೆ. ಹಾಗೇನೆ ಸ್ತ್ರೀಯರು ಸ್ನಾನ ಮಾಡಿ ಬಂದ ನಂತರ ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬೇಕಾದರೆ ಒಂದು ಮಂತ್ರವನ್ನು ಹೇಳಿಕೊಳ್ಳುತ್ತಾ ಕುಂಕುಮವನ್ನು ಇಟ್ಟುಕೊಂಡರೆ ನಿಮ್ಮ ಪತಿಗೆ ಅದೃಷ್ಟ ಕೂಡಿ ಬರುತ್ತದೆ. ಆ ಮಂತ್ರ ಯಾವುದೆಂದರೆ ಓಂ ಸರ್ವೇಶ್ವರಿ ಸರ್ವಶಕ್ತಿ ಸರ್ವರೂಪಿಣಿ ಮಮ ಕುಟುಂಬ ರಕ್ಷಂ ಕುರು ಕುರು ಸ್ವಾಹ ಅನ್ನುವಂತಹ ಈ ಮಂತ್ರವನ್ನು ಸ್ತ್ರೀಯರು ಪ್ರತಿದಿನ ಸ್ನಾನ ಮಾಡಿದ ನಂತರ ಈ ಮಂತ್ರವನ್ನು ಹೇಳುತ್ತಾ ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡರೆ ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೇನೇ ನಿಮ್ಮ ಪತಿಯ ಸಂಪಾದನೆ ಹೆಚ್ಚಾಗಬೇಕು ಅಂದರೆ ಸ್ತ್ರೀಯರು ನಿದ್ರೆಯಿಂದ ಎದ್ದ ಕೂಡಲೇ ವಿನಾಯಕನ ಫೋಟೋ ನೋಡುವ ಹಾಗೆ ತಯಾರಿ ಮಾಡಿ ಇಟ್ಟುಕೊಳ್ಳಬೇಕು. ಆಗ ನಿಮ್ಮ ಪತಿಗೆ ಸಂಪಾದನೆ ಅನ್ನುವುದು ಹೆಚ್ಚಾಗುತ್ತದೆ. ಹಾಗೇನೇ ಶುಕ್ರವಾರದ ದಿನ ಒಣಗಿದ ದ್ರಾಕ್ಷಿಯನ್ನು ಅಮ್ಮನವರಿಗೆ ನೈವೇದ್ಯವಾಗಿ ಇಟ್ಟರೆ ಕೂಡ ಪತಿಯ ಸಂಪಾದನೆ ಹೆಚ್ಚಾಗುತ್ತದೆ. ಸ್ತ್ರೀಯರು ಈ ರೀತಿ ಐದು ಶುಕ್ರವಾರಗಳು ಅಮ್ಮನವರಿಗೆ ಒಣಗಿದ ದ್ರಾಕ್ಷಿ ನೈವೇದ್ಯವಾಗಿ ಇಡುವುದರಿಂದ ನಿಮ್ಮ ಪತಿಯ ಸಂಪಾದನೆ ಹೆಚ್ಚಾಗುತ್ತದೆ. ಹಾಗೇನೆ ನಿಮ್ಮ ಪತಿ ಮನೆಯಿಂದ ಹೊರಟ ಕೂಡಲೇ ಮನೆಯನ್ನು ಗುಡಿಸಬಾರದು, ಹಾಗೇನೆ ಮನೆಯನ್ನು ಹೊರೆಸಬಾರದು. ಹಾಗೇನೆ ನಿಮ್ಮ ಪತಿಗೆ ಸಂಪಾದನೆ ಹೆಚ್ಚಾಗಬೇಕು ಅಂದರೆ, ಅದೃಷ್ಟ ಕೂಡಿ ಬರಬೇಕು ಅಂದರೆ ಒಗೆದು ಒಣಗಿಸಿದ ಬಟ್ಟೆಗಳನ್ನು ತಂದು ತಲೆ ಕೆಳಗಾಗಿ ಮಡಚಿ ಇಡಬಾರದು. ತುಂಬ ಜನ ಸ್ತ್ರೀಯರು ಬಟ್ಟೆಯನ್ನು ಮಡಚಬೇಕೆಂದರೆ ಬಟ್ಟೆಯನ್ನು ತಲೆ ಕೆಳಗಾಗಿ ಇಡುತ್ತಾರೆ. ಈ ರೀತಿ ಮಾಡಿದರೆ ಆ ಮನೆಯಲ್ಲಿ ನಿಮ್ಮ ಪತಿಗೆ ಅದೃಷ್ಟ ಬರುವುದಿಲ್ಲ. ಹಾಗೇನೆ ಸ್ತ್ರೀಯರು ಗ್ಯಾಸ್ ಸ್ಟವ್ ಹಚ್ಚುವ ಮೊದಲು ಒಂದು ಮಂತ್ರವನ್ನು ಹೇಳಿಕೊಂಡರೆ ನಿಮ್ಮ ಪತಿಗೆ ಅದೃಷ್ಟ ಅನ್ನುವುದು ಚೆನ್ನಾಗಿ ಕೂಡಿ ಬರುತ್ತದೆ. ಆ ಮಂತ್ರ ಯಾವುದೆಂದರೆ ಓಂ ಬ್ರಹ್ಮಣಿ ನಮಃ ಅಂತ. ಹಾಗೇನೆ ಸ್ತ್ರೀಯರು ಅಡುಗೆ ಮನೆಯಲ್ಲಿ ಏಲಕ್ಕಿ ಹಚ್ಚ ಹಸಿರು ಬಣ್ಣದಲ್ಲಿ ಇರುವ ಹಾಗೆ ನೋಡಿಕೊಳ್ಳಬೇಕು. ಅಡುಗೆ ಮನೆಯಲ್ಲಿರುವಂತಹ ಏಲಕ್ಕಿ ಒಣಗಿ ಹೋಗಬಾರದು. ಹಚ್ಚ ಹಸಿರು ಬಣ್ಣದಲ್ಲಿ ಇರುವ ಏಲಕ್ಕಿಗೆ ಧನವನ್ನು ಆಕರ್ಷಿಸುವಂತಹ ಗುಣ ಇರುತ್ತದೆ. ಸ್ತ್ರೀಯರು ಶುಕ್ರವಾರದ ದಿನ ಅರಿಶಿಣ ಬಣ್ಣದ ವಸ್ತ್ರದಲ್ಲಿ ಐದು ಏಲಕ್ಕಿಗಳನ್ನು ಮೂಟೆಯ ರೀತಿ ಕಟ್ಟಿ ಅದನ್ನು ಹಣ ಇಡುವಂತಹ ಬೀರುವಿನ ಒಳಗೆ ಇಟ್ಟುಕೊಂಡರೆ ಲಕ್ಷ್ಮೀದೇವಿಯ ಕಟಾಕ್ಷ ಲಭಿಸುತ್ತದೆ.
ಇಲ್ಲವೆಂದರೆ ಪೂಜೆ ಕೋಣೆಯಲ್ಲಿ ಐದು ಏಲಕ್ಕಿಗಳನ್ನು ಇಟ್ಟರೂ ಕೂಡ ಲಕ್ಷ್ಮೀದೇವಿಯ ಅನುಗ್ರಹ ಲಭಿಸುತ್ತದೆ. ನಿಮ್ಮ ಪರ್ಸ್ನಲ್ಲಿ ಸಹ ಐದು ಏಲಕ್ಕಿಗಳನ್ನು ಇಟ್ಟುಕೊಂಡರೂ ಲಕ್ಷ್ಮೀದೇವಿಯ ಕಟಾಕ್ಷ ಲಭಿಸುತ್ತದೆ. ಹಾಗೆಯೇ ಶುಕ್ರವಾರದ ದಿನ ಒಂದು ಅರಿಶಿಣದ ವಸ್ತ್ರವನ್ನು ತೆಗೆದುಕೊಂಡು ಪಚ್ಚೆ ಕರ್ಪೂರವನ್ನು ಅರಿಶಿಣದ ವಸ್ತ್ರದಲ್ಲಿ ಇಟ್ಟು ಅದನ್ನು ಕಟ್ಟಿ ಅದನ್ನು ಪೂಜೆ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಅಗರಬತ್ತಿಯ ಧೂಪವನ್ನು ತೋರಿಸುತ್ತಾ ಬರುತ್ತಾರೆ. ಪಚ್ಚೆ ಕರ್ಪೂರ ತುಂಬ ಶಕ್ತಿಯುತವಾಗಿರುತ್ತದೆ. ಲಕ್ಷ್ಮೀದೇವಿಗೆ ಇದು ತುಂಬ ಇಷ್ಟ. ವಿಷ್ಣುಮೂರ್ತಿಗೆ ಎಷ್ಟೋ ಪ್ರೀತಿಪಾತ್ರ. ಈ ರೀತಿ ನೀವು ಮಾಡುವುದರಿಂದ ಇದನ್ನು ನೀವು ಪ್ರತಿ ಶುಕ್ರವಾರ ಅದಕ್ಕೆ ಧೂಪ ಹಾಕುತ್ತಾ ಬಂದರೆ ನಿಮ್ಮ ಪತಿಗೆ ವಿಪರೀತವಾಗಿ ಅದೃಷ್ಟ ಅನ್ನುವುದು ಕೂಡಿ ಬರುತ್ತದೆ. ಸಂಪಾದನೆ ಕೂಡ ಹೆಚ್ಚಾಗುತ್ತದೆ.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.